ನಮಸ್ಕಾರ ವೀಕ್ಷಕರೇ. 13ನೇ ಶತಮಾನದ ಉತ್ತರಾರ್ಧದಲ್ಲಿ ಮಧ್ವಾಚಾರ್ಯ ಅವರಿಂದ ಉಡುಪಿಯಲ್ಲಿ ಶ್ರೀಕೃಷ್ಣ ದೇವಾಲಯ ಹಾಗೂ ಅಷ್ಟಮಠಗಳನ್ನು ಸ್ಥಾಪಿಸಿದರು. ಈ ಅಷ್ಟಮಠಗಳಲ್ಲಿ ಶೀರೂರು ಮಠವು ಪ್ರಮುಖವಾದದ್ದು. ಶೀರೂರು ಮೂಲಮಠವು ಉಡುಪಿಯಿಂದ 22 ಕಿಲೋಮೀಟರ್ ದೂರದ ಬೆಳ್ಳರ್ಪಾಡಿಯ ಬಳಿಯ ಶೀರೂರು ಗ್ರಾಮದಲ್ಲಿ ಸ್ಥಾಪನೆಗೊಂಡಿದೆ. ನಗರ ಪ್ರದೇಶಗಳಿಂದ ದೂರವಿರುವ ಈ ಶ್ರೀ ಶೀರೂರು ಮೂಲಮಠ ಮನಸ್ಸಿಗೆ ಶಾಂತಿಯನ್ನು ನೀಡುವ ಒಂದು ನೆಮ್ಮದಿ ಕೇಂದ್ರವಾಗಿದೆ. ನಗರ ಪ್ರದೇಶಗಳಲ್ಲಿ ಯಾಂತ್ರಿಕ ಜೀವನ ನಡೆಸಿ ಹೈರಾಣಾಗಿರುವ ಮನುಕುಲಕ್ಕೆ ಶೀರೂರು ಮೂಲಮಠವು ಸಾಂತ್ವನವನ್ನು ಹಾಗೂ ನೆಮ್ಮದಿಯನ್ನು ನೀಡುವ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿದೆ. ಅತಿಥಿಗಳನ್ನು ತೆರೆದ ಹೃದಯದಿಂದ ಸ್ವಾಗತಿಸುವ ಹಾಗೆ ಮಠದ ಗೇಟು ತೆರೆದ ಹೃದಯದಿಂದ ಭಕ್ತರನ್ನು ಸ್ವಾಗತಿಸುತ್ತದೆ. ಮಠದ ಅಂಗಳ ಪ್ರವೇಶಿಸುತ್ತಿದ್ದಂತೆ ತಂಪನೆಯ ಒಂದು ಅನುಭವವಾಗುತ್ತದೆ. ಶೀರೂರು ಮೂಲಮಠವು ಸುವರ್ಣಾ ನದಿಯ ದಡದಲ್ಲಿರುವ ಶೀರೂರು ಎಂಬ ಗ್ರಾಮದಲ್ಲಿ ಶ್ರೀ ವಾಮನತೀರ್ಥ ಸ್ವಾಮಿಗಳಿಂದ ಸ್ಥಾಪಿಸಲ್ಪಟ್ಟಿತು. ಶ್ರೀಗಳು ಮಧ್ವಾಚಾರ್ಯರ ಶಿಷ್ಯರಾಗಿದ್ದರು. ಶೀರೂರು ಮಠದ ಗುರುಪರಂಪರೆಯ ವಿಚಾರಕ್ಕೆ ಬಂದರೆ ಅದು ಶ್ರೀ ಮಧ್ವಾಚಾರ್ಯ, ಶ್ರೀ ವಾಮನತೀರ್ಥ, ಶ್ರೀ ವಾಸುದೇವ ತೀರ್ಥರಾದಿಯಾಗಿ ಆರಂಭವಾಗಿ ಶ್ರೀ ಲಕ್ಷ್ಮೀವರ ತೀರ್ಥರವರೆಗೆ ಸಾಗುತ್ತದೆ. ಶ್ರೀ ಲಕ್ಷ್ಮೀವರ ತೀರ್ಥರು ಬೃಂದಾವನಸ್ಥರಾದ ನಂತರ ಈಗ ಶ್ರೀ ವೇದವರ್ಧನ ತೀರ್ಥರು ಮಠದ ಪೀಠಾಧಿಪತಿಗಳಾಗಿದ್ದಾರೆ. ಮಠದ ಒಳಾಂಗಣ ಪ್ರವೇಶಿಸುತ್ತಿದ್ದಂತೆ ಹಳೆಯ ಕಾಲದ ಮರದ ಕೆತ್ತನೆಯ ಕುಸುರಿ ಕೆಲಸಗಳ ಪರಿಚಯವಾಗುತ್ತದೆ.
ಒಳಾಂಗಣ ಪ್ರವೇಶಿಸಿದಾಗ ಕಾಣಸಿಗುವ ದಪ್ಪನೆಯ ಮರದ ಕಂಬಗಳು ಹಾಗೂ ಅದರ ಕೆತ್ತನೆ ವಿಶೇಷವಾಗಿ ಆಕರ್ಷಿಸುತ್ತದೆ. ಮಠದ ಒಳಾಂಗಣ ಪ್ರಾಚೀನ ಕಾಲದ ಗತವೈಭವವನ್ನು ಸಾರಿ ಸಾರಿ ಹೇಳುತ್ತದೆ. ತಣ್ಣನೆಯ ಅನುಭವವನ್ನು ಆಸ್ವಾದಿಸುತ್ತಾ ಮುಂದೆ ಸಾಗಿದಾಗ ಎಡಭಾಗದಲ್ಲಿ ಶ್ರೀ ಲಕ್ಷ್ಮೀವರ ತೀರ್ಥ ಸ್ವಾಮಿಯವರ ಬೃಂದಾವನ ಕಾಣಸಿಗುತ್ತದೆ. ಮಠದಲ್ಲಿ ವಿಠ್ಠಲ ದೇವರೊಂದಿಗೆ ಶ್ರೀದೇವಿ ಹಾಗೂ ಭೂದೇವಿ ನೆಲೆಗೊಂಡಿದ್ದಾರೆ. ವಿಠ್ಠಲ ದೇವರಿಗೆ ಮುಖ ಮಾಡಿ ಶ್ರೀ ಮುಖ್ಯಪ್ರಾಣ ದೇವರು ನೆಲೆಗೊಂಡಿದ್ದಾರೆ. ಮುಖ್ಯಪ್ರಾಣ ದೇವರ ಪವಾಡ ಏನೆಂಬುದು ಸಕಲ ಸದ್ಭಕ್ತರಿಗೂ ತಿಳಿದಿದೆ. ಮುಖ್ಯಪ್ರಾಣ ದೇವರಿಗೆ ಪ್ರತಿ ಶನಿವಾರ ರಂಗಪೂಜೆ ಬಹಳ ವಿಜೃಂಭಣೆಯಿಂದ ನಡೆಯುತ್ತದೆ. ಎಷ್ಟೋ ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರ್ತಿ ಬಳಿರೆ ಬಳಿರೆ ಹನುಮಂತ. ಹನುಮಂತನ ಶಕ್ತಿ, ಹನುಮಂತನ ಕಾರ್ಣಿಕ ಅಪಾರವಾದದ್ದು. ಅದಕ್ಕೆ ಮಠದಲ್ಲಿ ನಡೆದ ಘಟನೆಯೊಂದು ಜ್ವಲಂತ ಉದಾಹರಣೆಯಾಗಿದೆ. ಹಿಂದೊಮ್ಮೆ ಗೋಕಳ್ಳರು ಮಠದಲ್ಲಿನ ಗೋವುಗಳನ್ನು ಕದ್ದೊಯ್ಯುವಾಗ ವಾಹನ ಮಗುಚಿ ಬಿದ್ದು ಗೋಕಳ್ಳರು ಕಾಲ್ಕೀಳುವಂತಾಗಿತ್ತು. ಈಗ ಇಲ್ಲಿ ನೀವು ನೋಡುತ್ತಿರುವುದು ಶ್ರೀ ಲಕ್ಷ್ಮೀವರ ತೀರ್ಥರ ಬೃಂದಾವನ. ಶ್ರೀ ಲಕ್ಷ್ಮೀವರ ತೀರ್ಥರು 30ನೆಯ ಯತಿಗಳಾಗಿದ್ದರು. ಹರೀಶ್ ಆಚಾರ್ಯ ಎಂಬುದು ಶ್ರೀಗಳ ಪೂರ್ವಾಶ್ರಮದ ಹೆಸರು. ಶ್ರೀಗಳ ತಂದೆಯ ಹೆಸರು ವಿಠಲಾಚಾರ್ಯ ಹಾಗೂ ತಾಯಿಯ ಹೆಸರು ಕುಸುಮಾಚಾರ್ಯ. ಶ್ರೀಗಳು ಸಂಗೀತ ಪ್ರಿಯರಾಗಿದ್ದರೂ ಸಹ ಉತ್ತಮ ಈಜುಗಾರರಾಗಿದ್ದರು. ಜೊತೆಗೆ ಕರಾಟೆ ಪಟುವೂ ಸಹ ಆಗಿದ್ದರು. ಮಠದ ಹಿಂಬಾಗಿಲು ತೆಗೆದರೆ ಸುವರ್ಣ ನದಿಯ ವಿಹಂಗಮ ನೋಟ ಕಾಣಸಿಗುತ್ತದೆ.
ಮೆಟ್ಟಿಲುಗಳ ಸಾಲನ್ನು ಇಳಿಯುತ್ತಾ ಇಳಿಯುತ್ತಾ ಸಾಗಿದಂತೆ ಸುವರ್ಣ ನದಿಯೆಂಬ ದೇವತೆಗೆ ಅಷ್ಟು ಹತ್ತಿರವಾಗುತ್ತೇವೆ. ನಗರ ಪ್ರದೇಶಗಳ ಜನದಟ್ಟಣೆ, ಟ್ರಾಫಿಕ್ ಕಿರಿಕಿರಿಯಿಂದ ಗಿಜಿಗುಡುವ ಸದ್ದಿಗೆ ಕಂಗೆಟ್ಟ ಮನಸ್ಸುಗಳಿಗೆ ಸುವರ್ಣ ನದಿಯ ತೀರ ಸಾಂತ್ವನ ನೀಡುವ ತಾಯಿಯಂತೆ ಭಾಸವಾಗುತ್ತದೆ. ಮೇಲೆ ವಿಠಲ ದೇವರ, ಮುಖ್ಯಪ್ರಾಣ ದೇವರ ದರ್ಶನ ಮನಸ್ಸಿಗೆ ಧೈರ್ಯ ನೀಡಿದರೆ, ಸುವರ್ಣ ನದಿ ನಮ್ಮನ್ನು ಅಕ್ಕರೆಯಿಂದ ತಾಯಿಯಂತೆ ಸಮಾಧಾನಿಸುತ್ತದೆ. ಮನಸ್ಸಿಗೆ ಏನೋ ಒಂದು ಬಗೆಯ ಉಲ್ಲಾಸ, ಸಂತೋಷ, ಉತ್ಸಾಹ. ಈ ತಣ್ಣನೆಯ ವಾತಾವರಣದಲ್ಲೊಮ್ಮೆ ಕುಳಿತರೆ ಮನಸ್ಸಿಗೆ ಏನೋ ಒಂದು ಬಗೆಯ ಉತ್ಸಾಹ. ಮಠದ ಮುಂಭಾಗದಲ್ಲಿರುವ ವಿಶಾಲವಾದ ಜಾಗದಲ್ಲಿ ಸಭೆ ಸಮಾರಂಭಗಳನ್ನು ನಡೆಸಲಾಗುತ್ತದೆ. ಮಠದ ಗೋಶಾಲೆಯಲ್ಲಿ 100ಕ್ಕೂ ಹೆಚ್ಚು ಗೋವುಗಳ ಪಾಲನೆ ಮಾಡಲಾಗುತ್ತದೆ. ಶ್ರೀಮಠದಲ್ಲಿ ದೇವರ ವಿವಿಧ ಬಗೆಯ ಸೇವಾ ಕಾರ್ಯಕ್ರಮಗಳು ಸಹ ನಡೆಯುತ್ತದೆ. ಒಂದು ಬಾರಿ ಬಂದರೆ ಮತ್ತೆ ಮತ್ತೆ ಬರಬೇಕು ಎಂಬ ಹಂಬಲ ಜಾಸ್ತಿಯಾಗುತ್ತದೆ. ಮತ್ತೆ ವಿಠ್ಠಲ ದೇವರ ದರ್ಶನ ಮಾಡಬೇಕು, ಮತ್ತೊಮ್ಮೆ ಮುಖ್ಯ ಪ್ರಾಣನನ್ನು ನೋಡಬೇಕು ಎಂಬುವ ಹಂಬಲ ಜಾಸ್ತಿಯಾಗುತ್ತದೆ.